ನಮಸ್ತೆ, ನಾನು ದೇವಕಿ. ನಾನಿವತ್ತು ಮಾಡ್ತಾ ಇರೋದೊಂದು ರಿಕ್ವೆಸ್ಟೆಡ್ ವಿಡಿಯೋ. ನನಗೆ ಕಾಮೆಂಟಲ್ಲಿ ಒಂದಿಬ್ಬರು ಕೇಳಿದರು, ಹೆಣ್ಮಕ್ಳ ಸಮಸ್ಯೆ ಇದು. ಏನಪ್ಪ ಅಂತಂದರೆ, ಹೆಣ್ಮಕ್ಳಿಗೆ ಈ ಪೀರಿಯಡ್ ಆದಾಗ ತುಂಬ ಹೊಟ್ಟೆ ನೋವಿರುತ್ತೆ, ಮತ್ತು ಕೆಲಸಕ್ಕೆ ಹೋಗೋರಿಗೆಲ್ಲ ತುಂಬ ತೊಂದರೆ ಆಗ್ತಾ ಇರ್ತದೆ. ಅಂದರೆ ಟ್ಯಾಬ್ಲೆಟ್ ತಗೊಳ್ಳೇಬೇಕಾಗತ್ತೆ ಒಬ್ಬೊಬ್ಬರಿಗೆ ಒಂದೊಂದು ಸಲ, ಮತ್ತು ಓವರ್ ಫ್ಲೋ ಇರುತ್ತೆ, ಕೂತ್ಕೊಂಡು ಕೆಲಸ ಮಾಡಬೇಕಾಗತ್ತೆ, ಅಥವಾ ಸ್ಕೂಲಲ್ಲಿ ಟೀಚರಾಗಿ ಕೆಲಸ ಮಾಡೋರಿಗೆಲ್ಲ ಈ ಸಮಸ್ಯೆಯಿಂದ ತುಂಬ ಜನ ಸಫರ್ ಆಗ್ತಾ ಇರ್ತಾರೆ. ಅಂದರೆ ಅದು ನ್ಯಾಚುರಲ್, ಏನು ಮಾಡೋದಕ್ಕಾಗೋದಿಲ್ಲ. ಆ ಮಾತ್ರೆ ಅಂತ ನಾವು ಹೋದರೆ ಮತ್ತೆ ಅದು ಪೇಯ್ನ್ ಕಿಲ್ಲರ್ ತಿಂತಾ ಇದ್ದರೆ ಮತ್ತೆ ಮತ್ತೆ ನಾವು ಪೇಯ್ನ್ ಕಿಲ್ಲರ್ ತಿನ್ನಲೇಬೇಕಾಗತ್ತೆ, ಆ ಥರ ಒಂದು ರುಟೀನ್ ಆಗೋಗುತ್ತೆ. ಹಾಗಾಗಿ ನಮ್ಮ ಅಜ್ಜಿ ಎಲ್ಲ ಮೊದಲೆಲ್ಲ ಅವರು ನಾಟಿ ಔಷಧಿ ಎಲ್ಲ ಕೊಡ್ತಾಯಿದ್ರು, ಬೇರು ಎಲ್ಲ. ಈ ಗ್ರಹಣ ಎಲ್ಲ ಟೈಮಲ್ಲಿ ಅವರು ಕಾಡಿಗೆಲ್ಲ ಹೋಗಿ ಈ ಬೇರು ಕೆಲವೆಲ್ಲ ತಗೊಂಬಂದು ಸಂಗ್ರಹಿಸ್ತಾ ಇದ್ರು. ನಾವು ಅಂಥ ಟೈಮಲ್ಲಿ ಅದನ್ನು ಅಷ್ಟು ಗಮನಿಸ್ತಿರ್ಲಿಲ್ಲ, ಅಷ್ಟು ಇಂಟ್ರೆಸ್ಟ್ ಕೊಡ್ತಿರ್ಲಿಲ್ಲ. ಇವಾಗ ಅನಿಸ್ತಾ ಇದೆ ನಾವು ಅದನ್ನೆಲ್ಲ ಚೆನ್ನಾಗಿ ಕಲ್ತ್ಕೋಬೇಕಾಗಿತ್ತು ಅಂತ ಅಂದ್ಕೊಂಡು. ಹಾಗೆ ಇವತ್ತು ಒಂದು ಒಳ್ಳೆಯ ಎಫೆಕ್ಟ್ ಆಗುವಂತಹ ಕಷಾಯ ಇದು. ಇದು ಯಾರು ಬೇಕಾದರೂ ಮಾಡ್ಬೋದು, ಮತ್ತು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂತಹ ಪದಾರ್ಥವನ್ನು ಉಪಯೋಗಿಸಿ ಮಾಡುವಂಥದ್ದು. ಏನಪ್ಪ ಅಂತಂದರೆ ನೋಡಿ, ಇದು ಮೆಂತ್ಯ ಕಾಳು. ಮೆಂತ್ಯ ಮೆಂತ್ಯೆಯಿಂದ ನಾವು ಇವತ್ತೊಂದು ಕಷಾಯ ಮಾಡ್ತಾ ಇದ್ದೀನಿ. ಹಾಗೆ ಈ ಮೆಂತ್ಯವನ್ನು ನಾವು ಹೆಣ್ಮಕ್ಳು ದೊಡ್ಡವರಾದಾಗ ಮತ್ತು ಬಾಣಂತಿಯಲ್ಲಿ ಎಲ್ಲ ಕೊಡ್ತೀವಿ. ಇದು ನಮಗೆ ಬೆನ್ನು ನೋವು ಕಡಿಮೆ ಆಗೋದಕ್ಕೆ ತುಂಬ ಸಹಾಯ ಸಹಾಯ ಆಗುತ್ತೆ. ಆಮೇಲೆ ಈ ಗ್ಯಾಸ್ಟ್ರಿಕ್ಕು ಎಲ್ಲ ಆದಾಗ ಮಸಲ್ಸ್ ಕ್ಯಾಚ್ ಆಗೋದಂತ ಅಂತಾರಲ್ಲ, ಅದಕ್ಕೂ ಇದು ತುಂಬ ಪರಿಣಾಮಕಾರಿ. ಹೆಣ್ಮಕ್ಳ ಹೊಟ್ಟೆ ನೋವಿಗೆ ಅಂತ ಅಂತೂ ಇದು ತುಂಬ ಎಫೆಕ್ಟಿವ್ ಆಗುತ್ತೆ. ಯಾಕಂದರೆ ಇದನ್ನು ಸ್ವತಃ ಪ್ರಯೋಗ ಮಾ ನಾವೆಲ್ಲ ಅದನ್ನು ಪ್ರಯೋಗ ಮಾಡಿದ ಮೇಲೇ ನಿಮಗೆ ಅದನ್ನು ಹೀಗಲ್ಲ ಅಂತ ನಾವು ಹಂಡ್ರೆಡ್ ಪರ್ಸೆಂಟಾಗಿ ಹೇಳ್ಬೋದು. ಏನು ಗೊತ್ತಾ, ನೀವೀಗ ಮಾತ್ರೆ ಎಲ್ಲ ತಗೊಂಡು ಹೋಗೋದು ಬದಲು ಒಂದ್ಸಲ ಈ ಥರ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಅದ್ರದ್ದು ಎಫೆಕ್ಟ್ ಒಂದು ತಿಂಗಳಿಗೆ ಗೊತ್ತಾಗೋದಿಲ್ಲ. ಒಂದೆರಡು ತಿಂಗಳಿಗೆ ನೀವು ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನಿಮಗೇನಾಗುತ್ತೆ, ಅದರದ್ದು ನಿಧಾನಕ್ಕೆ ಅದರ ನಮಗೆ ಎಫೆಕ್ಟ್ ಗೊತ್ತಾಗ್ತದೆ. ಮೆಂತ್ಯ ತಗೊಂಡಿದ್ದೀನಿ, ಇಷ್ಟು ಬೇಕಾಗಿಲ್ಲ, ಒಂದು ಮೂರು ಚಮಚ ಮೆಂತ್ಯ ಹಾಕಿದರೆ ಸಾಕು. ಇದನ್ನು ಹುರಿಬೇಕು. ಇವಾಗ ನಾನು ಮೊದಲು ಸ್ಟವ್ ಹಚ್ಕೊತೀನಿ. ಕಬ್ಬಿಣದ ಬಾಣಲಿ ಇದ್ದರೆ ತುಂಬ ಒಳ್ಳೆಯದು. ನಾನಿಲ್ಲಿ ಈ ಥರ ತಗೊಂಡಿದ್ದೀನಿ. ಅಲ್ಯೂಮಿನಿಯಮ್ಗಿಂತ ಕಬ್ಬಿಣದ್ದು ತುಂಬ ಒಳ್ಳೆಯದು. ಯಾಕೆ ಗೊತ್ತಾ, ಕಬ್ಬಿಣದಲ್ಲೇ ಕಬ್ಬಿಣದ ಬಾಣಲಿಯಲ್ಲಿ ಅದನ್ನು ಹುರಿದು ಅದೇ ಪಾತ್ರೆಗೆ ನೀರು ಹಾಕಿ ಕಷಾಯ ಮಾಡ್ತಾಯಿದ್ರು. ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ಇಲ್ಲಿ ಈಗ ಇದು ಬಿಸಿ ಆಗಿದೆ. ನಾನು ಮೂರು ಚಮಚ ಮೆಂತ್ಯ ಹಾಕ್ಕೋತೀನಿ ಇದಕ್ಕೆ.
ಎರಡು ಮೂರು ಚಮಚ ಹಾಕ್ಕೋತೀನಿ. ಇದನ್ನೀಗ ಎಂತ ಮಾಡಬೇಕು ಅಂತಂದರೆ ಎಣ್ಣೆ, ತುಪ್ಪ ಅಥವಾ ಏನು ಹಾಕದೆ ಹಾಗೆ ಹುರಿಬೇಕು. ಸಣ್ಣ ಉರಿಯಲ್ಲಿ ನಾವು ಇದನ್ನು ಹುರಿಬೇಕು. ಹೀಗೆ ಹುರಿತಾ ಇದ್ದಾಗ ಅದೊಂದು ಸ್ವಲ್ಪ ಕೆಂಪು ಕಲರು ಬರ್ತದೆ. ಕೆಂಪು ಸ್ವಲ್ಪ ಕಪ್ಪುಗಾದರೂ ಪರವಾಗಿಲ್ಲ, ಹುರಿತಾ ಇರಬೇಕು. ಆಮೇಲೆ ಏನು ಗೊತ್ತಾ, ನಮಗೆ ಈ ಪೀರಿಯಡ್ ಟೈಮಲ್ಲಿ ನಾವು ಹೊಟ್ಟೆ ನೋವು ಆಗುತ್ತೆ ಆಗುತ್ತೆ ಅಂತ ಒಂದು ಸೈಕಾಲಜಿ ಇಟ್ಕೊಂಡ್ರೆ ಅದು ಖಂಡಿತ ಆಗುತ್ತೆ. ಸರಿ ಅಬ್ಸರ್ವ್ ಮಾಡಿ ನೋಡಿ ನೀವೆಲ್ಲ. ಈಗ ಎಂತ ನಿಮಗೆ ಬೇರೆ ಕೆಲಸದಲ್ಲಿ ತುಂಬ ನಾವು ಬ್ಯುಸಿಯಾಗಿದ್ದರೆ ಆ ಪೀರಿಯಡ್ ನಾವು ನೆನಪೇ ಇಟ್ಕೊಂಡಿಲ್ಲ ಅಂದರೆ ಗೊತ್ತೇ ಆಗೋದಿಲ್ಲ. ಅದೇ ಹೋದ ತಿ ಹೋ ಲಾಸ್ಟ್ ಮಂತು ನಮಗೆ ಇದರಿಂದ ಸಫರ್ ಆಗಿದ್ದೀವಿ, ಓ ಈ ತಿಂಗಳು ನಮಗೆ ಇದೆ ಅಂತ ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಅದನ್ನಂದರೆ ನಾವು ಆ ಥರ ಸೈಕಾಲಜಿ ನಾವು ಯೋಚನೆ ಮಾಡಿದರೆ ಅದು ಅದೇ ಥರ ಆಗುತ್ತೆ. ಹಾಗಾಗಿ ನಾನು ಹೆಣ್ಮಕ್ಳಿಗೆ ಏನಂತೀನಿ ಅಂತಂದರೆ, ಇವೆಲ್ಲ ನ್ಯಾಚುರಲ್ ಅಲ್ವಾ, ತುಂಬ ನಿಮಗೆ ಹೊಟ್ಟೆ ನೋವು ತಡ್ಕೊಳ್ಳೋಕ್ಕಾಗೋದೇ ಇಲ್ಲ, ಬೇರೆ ಥರ ಏನಾದರೂ ಸಮಸ್ಯೆ ಇದೆ ಅಥವಾ ಓವರ್ಫ್ಲೋ ಇದೆ ಅಥವಾ ಅದು ತುಂಬ ಇದಿದೆ, ಆವಾಗ ನೀವು ಒಂದು ಒಳ್ಳೆಯ ಸ್ತ್ರೀ ತಜ್ಞರನ್ನು ಸಂಪರ್ಕಿಸೋದು ಒಳ್ಳೆಯದು. ಈ ನೀವಾಗಿಯೇ ಹೋಗಿ ಒಂದು ಮೆಡಿಕಲಲ್ಲಿ ಒಂದು ಪೇಯ್ನ್ ಕಿಲ್ಲರ್ ತಗೊಂಡು ತಿನ್ನೋದು ಅಥವಾ ಇನ್ಯಾರಿಗೋ ಒಂದು ಪೇಯ್ನ್ ಕಿಲ್ಲರ್ ಆಗಿದೆ ಇದನ್ನು ನಾನು ತಗೊಂಡ್ರೆ ನನಗೂ ಕಡಿಮೆ ಆಗ್ತದೆ, ಆ ಥರ ಮಾಡೋಕ್ಕೂ ಹೋಗಬೇಡಿ. ಅದು ತುಂಬ ತೊಂದರೆ ಆಗುತ್ತೆ. ಯಾಕತ್ತ ತುಂಬ ಅದರಿಂದ ಸಫರ್ ಆಗಿರೋರು ಇದ್ದಾರೆ. ಯಾಕೆ ನೋಡಿ ಈಗ ಚೆನ್ನಾಗಿ ಹುರಿತಾ ಇದೆ, ಕೆಂಪಗಾಗಬೇಕು. ಅಂದರೆ ನಮ್ಮಲ್ಲಿ ಬಾಣಂತಿಯರಿಗೆ ಇದ್ರದ್ದು ಲೇಹ ಎಲ್ಲ ಮಾಡ್ತಾರೆ, ಬೆನ್ನು ನೋವು ಬರಲೇಬಾರ್ದು ಮತ್ತು ಹೊಟ್ಟೆಯಲ್ಲಿ ಬೊಜ್ಜು ಬರಬಾರ್ದು ಅಂತ ಅಂದ್ಕೊಂಡು. ಹಾಗೆ ಈ ಮೆಂತ್ಯೆಯನ್ನು ಮೊಳಕೆ ಬರಿಸಿ ಬೆಳಗ್ಗೆ ನಾವು ತಿಂದರೆ ನಮಗೆ ಈ ಮಲಬದ್ಧತೆ ಅನ್ನೋದು ಕಡಿಮೆ ಆಗ್ತದೆ. ಅದೊಂದು ನಿರ್ದಿಷ್ಟ ಪ್ರಮಾಣದಲ್ಲಿ ನಾವು ಅದನ್ನು ಸೇವಿಸ್ತಾ ಬರಬೇಕು. ಸಲಾಡ್ ಥರನೂ ಉಪಯೋಗಿಸ್ಬೋದು. ಮೆಂತ್ಯ ತುಂಬ ಏನು ನಮಗೆ ಆರೋಗ್ಯಕ್ಕೆ ಉಪಯುಕ್ತ ಒಂದು ಅಡಿಗೆಯಲ್ಲಿ ಸಿಗುವಂತಹ ಪದಾರ್ಥ, ಅಡಿಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥ. ನೋಡಿ ಇಲ್ಲಿ ಇಷ್ಟ ಆಗಿದೆ, ನೋಡಿ ಇಲ್ಲಿ ಈ ಥರ ಆಗಿದೆ. ಇಲ್ಲಿ ಈ ಬಣ್ಣ ಬರಬೇಕು ಅಂದರೆ ಕೆಂಪುಗಿಂತ ಸ್ವಲ್ಪ ಕಲರ್ ಕಪ್ಪುಗಾಗ್ತಾ ಬರಬೇಕು. ಅಂಥ ಟೈಮಲ್ಲಿ ಇದು ಸ್ಟವ್ ಉರಿತಾನೆ ಇರಬೇಕು. ಈ ಥರ ಮಗುಚ್ತಾ ಇದ್ದ ಹಾಗೇನೆ ಒಂದು ಸೈಡಿಂದ ನಿಧಾನಕ್ಕೆ ನೀರು ಹಾಕಬೇಕು. ಏ ಸಡನ್ನೇ ಹಾಕಬೇಡಿ, ಒಂಥರ ಸಿಡೀತದೆ. ಸ್ವಲ್ಪ ಒಂದು ಸೈಡಿಂದ. ನಾನಿಲ್ಲಿ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿದ್ದೀನಿ. ಅದು ಮೆಂತ್ಯ ಬೆಂದು ನಮಗೆ ಅರ್ಧ ಲೋಟಕ್ಕೆ ಬರೋ ತನಕ ನಾವು ಕುದಿಸ್ಬೇಕು. ಅಂದರೆ ಸಣ್ಣ ಉರಿಯಲ್ಲಿ ನಾವು ಕುದಿಸಬೇಕು. ಇದು ಕುದಿಯುವಷ್ಟರಲ್ಲಿ ನಾನು ಇನ್ನೊಂದು ಔಷಧಿಯನ್ನು ನಿಮಗೆ ತೋರಿಸ್ತೀನಿ. ಪ್ಲೇಟ್ ಮುಚ್ಚಿ ಬೇಯಕ್ಕಿಟ್ಟು ಬನ್ನಿ. ನಾನು ಹೊರಗಡೆ ನಮ್ಮ ಹಿತ್ತಲಲ್ಲೇ ನಾನೊಂದು ಗಿಡ ಹಾಕಿದ್ದೀನಿ. ಅದು ಅಷ್ಟೇ ನಮ್ಮ ಹೆಣ್ಣು ಮಕ್ಕಳಿಗೆ ತುಂಬ ಉಪಯುಕ್ತವಾದ ಔಷಧಿ ಅದು.
ನೋಡಿ, ಮೊದಲೆಲ್ಲ ನಮ್ಮ ಹಿರಿಕರೆಲ್ಲ ಯಾವುದೇ ಮಾತ್ರೆಗಳನ್ನೆಲ್ಲ ಸಡನ್ನೆ ತಗೊಳ್ತಿರ್ಲಿಲ್ಲ. ಅವರೆಲ್ಲ ಎಂತ ಗೊತ್ತಾ, ಆದಷ್ಟು ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥ ಆಗಿರ್ಬೋದು ಅಥವಾ ಸುತ್ತಮುತ್ತಲಿನಲ್ಲಿ ಏನೇನು ಬೇರು ಕಾಯಿ ಸೊಪ್ಪು ಅಂಥದ್ರಲ್ಲಿ ಔಷಧಿನ ಹುಡುಕ್ತಾ ಇದ್ರು. ಈಗಿನವರಿಗೆ ನಮಗೆ ಅಷ್ಟು ತಾಳ್ಮೆನೂ ಇಲ್ಲ, ಮತ್ತು ಅದನ್ನು ನಂಬೋದು ಇಲ್ಲ. ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಸಡನ್ನೇ ಕಡಿಮೆ ಆಗಬೇಕು ನಮಗೆ. ಆಮೇಲೆ ನಮ್ಮ ಕೊಡಗಿನ ಸೈಡೆಲ್ಲ ಹೆಣ್ಮಕ್ಳು ಫಸ್ಟು ಅವರು ಪೀರಿಯಡ್ ಆದಾಗ ಅವರಿಗೆ ಪೀರಿಯಡ್ ಆದ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂಸ್ ಆಗಿ ನೋಡಿ ಈ ಸೊಪ್ಪನ್ನ, ಇದು ಗೊತ್ತಿರ್ಬೋದು ನಿಮಗೆ, ಇದು ಪಂಚಪತ್ರೆ ಸೊಪ್ಪು ಅಂತಾರೆ, ಆಮೇಲೆ ಗಾಳಿ ಸೊಪ್ಪು ಅಂತಾರೆ. ಇದು ಇದರ ವಾಸನೆ ಸ್ವಲ್ಪ ಬೆಳ್ಳುಳ್ಳಿ ಇಂಗು ಸ್ವಲ್ಪ ಆ ಥರ ಮಿಕ್ಸ್ ಆಗಿ ಇದರ ವಾಸನೆ ಇದೆ, ತುಂಬ ಪರಿಮಳದ್ದು. ಆಮೇಲೆ ಹೂವು ಕಟ್ಟುವಾಗಲೂ ಇದನ್ನು ಇದರ ಹೂವಿನ ಮಧ್ಯದಲ್ಲಿ ಇದನ್ನು ಸೇರಿಸಿ ಕಟ್ತಾರೆ. ಸರಿಯಾಗಿ ಗಮನಿಸಿ, ಇದು ಸೇವಂತಿಗೆ ಎಲೆಯ ಥರನೇ ಇದೆ, ಆದರೆ ಇದನ್ನು ಪಂಚಪತ್ರೆ ಅಂತಾರೆ ಮಂಗಳೂರು ಸೈಡಲ್ಲೆಲ್ಲ, ಮತ್ತು ಮಡಿಕೇರಿ ಸೈಡಲ್ಲೆಲ್ಲ ಗಾಳಿ ಸೊಪ್ಪು ಅಂತಾರೆ. ಈ ಸೊಪ್ಪುನ ಏನು ಗೊತ್ತಾ ಮಹತ್ವ, ಈ ಸೊಪ್ಪಿನ ಜೊತೆಗೆ ಒಂದೆಸಳು ಬೆಳ್ಳುಳ್ಳಿಯನ್ನು ಸೇರಿಸಿ ಜಜ್ಜಿ ರಸ ತೆಗೆದು ಕೊಡ್ತಾರೆ. ಹೆಣ್ಮಕ್ಳು ಯಾವಾಗ ಮೊದಲ ಬಾರಿಗೆ ಪೀರಿಯಡ್ ಆಗ್ತಾರೆ ಅದರ ನೆಕ್ಸ್ಟ್ ಡೇಯಿಂದ ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಒಂದು ಒಂಬತ್ತು ಎಲೆ ಇಲ್ಲಾಂದರೆ ಹನ್ನೊಂದು ಈ ಥರ ತಗೊಂಡು ಅದನ್ನು ಕೈಲಿ ಚೆನ್ನಾಗಿ ಈ ಥರ ಪುಡಿ ಮಾಡಿ ರಸ ತೆಗೆದು ಬರೀ ಹೊಟ್ಟೆಗೆ ಒಂದು ಚಮಚ ರಸವನ್ನು ಕೊಡ್ತಾ ಬರ್ತಾರೆ ಒಂದು ಐದು ದಿನ. ಇದರದ್ದು ಏನಪ್ಪ ಅಂತಂದರೆ ಅವರಿಗೆ ಮುಂದಕ್ಕೆ ಯಾವುದೇ ಏನು ಇನ್ಫೆಕ್ಷನ್ ಆಗಬಾರ್ದು, ಅಂದರೆ ಅವರು ಚೆನ್ನಾಗಿರಬೇಕು ಅನ್ನೋ ರೀಸನ್ಗೋಸ್ಕರ. ಆಮೇಲೆ ಈ ಸೊಪ್ಪನ್ನ ಒಣಗಿಸಿ ನಾವು ಬಾಣಂತಿಯರಿದ್ದಾರೆ ಅಂತಂದರೆ ಮನೆಯಲ್ಲಿ ಮಕ್ಕಳಿಗೆ ಬಾಣಂತಿಗೆ ಸಾಂಬ್ರಾಣಿ ಹೊಗೆ ಕೊಡುವ ಜೊತೆ ಒಟ್ಟಿಗೆ ಈ ಸೊಪ್ಪನ್ನು, ಒಣಗಿದ ಸೊಪ್ಪನ್ನು ಹಾಕ್ತೀವಿ. ಆಮೇಲೆ ಈ ಸೊಪ್ಪು ಈಗ ಬಸರಿ ಇರ್ಬೋದು, ಬಾಣಂತಿ ಇರ್ಬೋದು, ಸಣ್ಣ ಮಕ್ಕಳೆಲ್ಲ ಇರ್ತಾರೆ ನೋಡಿ, ಹೊರಗಡೆ ತಗೊಂಡೋಗುವ ಸಮಯದಲ್ಲಿ ಮಕ್ಕಳಿಗೆಲ್ಲ ಸೋಂಕು ಆಗಬಾರ್ದು ಅಂತಾರೆ. ಅಂದರೆ ಸೋಂಕು ಅಂದರೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಆ ರೀಸನಿಗೆ ಈ ಒಂದು ಸೊಪ್ಪನ್ನ ತೆಗೆದು ಒಂದು ತಲೆಗೆ ಸಿಗಿಸ್ಕೋತಾರೆ. ಇಲ್ಲಾಂದರೆ ಮಕ್ಕಳನ್ನ ಎತ್ಕೊಳ್ಳುವಾಗ ಆ ಬಟ್ಟೆ ಒಳಗಡೆ ಈ ಒಂದು ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಇಟ್ಟು ಹೊರಗಡೆ ಹೋಗ್ತಾರೆ. ಸ ಅದು ರೀಸನ್ ಏನೇ ಇರ್ಬೋದು, ಈ ನಾವು ಅದನ್ನು ಕಾರಣ ಹುಡುಕ್ತಾ ಹೋದರೆ ಅಲ್ಲಿ ಯಾವುದೋ ಒಂದು ನಮಗೆ ಏನು ಆ್ಯಂಟಿಬಯೋಟಿಕ್ ಆಗಿ ಅದು ಕೆಲಸ ಮಾಡುತ್ತೆ. ಅಂದರೆ ನಮಗೆ ಯಾವುದೇ ವೈರಸ್ ಆಗಿರ್ಬೋದು ಅಥವಾ ಬೇರೆ ಏನು ನಮಗೆ ತಗೊಳ್ಬಾರ್ದು ಹಸಿಮೈ ಇದ್ದಾಗ ಅನ್ನೋ ರೀಸನಿಗೆ ಇದ್ರದ್ದು ಒಂದು ಸಣ್ಣ ಕಡ್ಡಿ ತಗೊಂಡು ನಾವು ಪಾಟಲ್ಲಿ ಹಾಕಿದರೂ ಸೊಂಪಾಗಿ ಬೆಳೀತದೆ. ಮತ್ತು ಸದಾ ಯಾವಾಗಲೂ ಎಲ್ಲ ಸೀಸನಲ್ಲೂ ನಮಗೆ ಇದು ಸಿಗ್ತದೆ. ಸೇವಂತಿಗೆ ಗಿಡ ಹರಡಿದಂಗೆ ಇದು ಹರಡ್ಕೊಳ್ಳುತ್ತೆ. ಮತ್ತು ಈ ಥರ ತೆಗೆದು ನಮಗೆ ಸ್ಮೆಲ್ ಮಾಡಿದಾಗ ಒಳ್ಳೆಯ ಒಂದು ಏನು ಇಂಗು ಬೆಳ್ಳುಳ್ಳಿ ಮಿಕ್ಸ್ ಆಗಿರುವಂತಹ ಸ್ಮೆಲ್ ಇರುತ್ತೆ. ಗಾಳಿ ಸೊಪ್ಪು ಅಥವಾ ಪಂಚಪತ್ರೆ ಅಂತಾರೆ, ಬೇರೆ ಕಡೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಈ ಸೊಪ್ಪನ್ನು ಔಷಧೀಯವಾಗಿ ಉಪಯೋಗಿಸ್ತಾರೆ. ಆಮೇಲೆ ತುಂಬ ಜ್ವರ ಎಲ್ಲ ಇದ್ದಾಗ ಇದನ್ನು ಬೆಳ್ಳುಳ್ಳಿ ಜೊತೆಗೆ ರಸ ತೆಗೆದು ಕುಡಿಯಕ್ಕೆ ಕೊಡ್ತಾರೆ. ಮತ್ತು ಶರೀರದ ಸಂದು ಸಂದಿಗೆಲ್ಲ ಅದನ್ನು ತಾಗಿಸ್ತಾರೆ. ಸೊ ನಮ್ಮ ಸುತ್ತಮುತ್ತಲೇ ತುಂಬ ಒಳ್ಳೊಳ್ಳೆಯ ಮೆಡಿಸಿನ್ ವ್ಯಾಲ್ಯೂ ಇರುವಂತಹ ಗಿಡಗಳಿರ್ತದೆ. ನಾವು ಕಂಡು ಹಿಡ್ಕೋಬೇಕು ಮತ್ತು ಅದನ್ನು ನಾವು ಅಳವಡಿಸ್ಕೋಬೇಕು. ಆಗ ಮಾತ್ರ ನಮಗೆ ಅದರ ಮಹತ್ವ ಗೊತ್ತಾಗ್ತದೆ.
ಈಗ ನಮ್ಮ ಮೆಂತ್ಯ ಕಷಾಯ ನೋಡಿ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ನಾನು ಹಾಕಿರುವಂತಹ ಒಂದು ಲೋಟ ನೀರು ಕಡಿಮೆ ಆಗಿ ಅರ್ಧ ಲೋಟಕ್ಕೆ ಬಂದಿದೆ. ಮತ್ತು ಬಣ್ಣನೂ ಅಷ್ಟೇ ಡಾರ್ಕಾಗಿ ಕಪ್ಪಗಿರ್ತದೆ. ತಗೊಂಡು ಅಷ್ಟೇ ನಾವು ಸ್ವಲ್ಪ ಹೊತ್ತು ಸ್ಟ್ರೈಟಾಗಿ ಮಲ್ಕೋಬೇಕು. ದಿಂಬು ಗಿಂಬೆಲ್ಲ ಇಡಬಾರ್ದು ಅಂತಾರೆ ನಮ್ಮ ಅಜ್ಜಿಯೆಲ್ಲ ಹಂಗಂತಿದ್ರು, ದಿಂಬೆಲ್ಲ ಇಡಬಾರ್ದು, ಹಾಗೆ ಮಲ್ಕೋಬೇಕು ಅಂತ. ಇದಕ್ಕೆ ಮತ್ತು ಮೇಯ್ನಾಗಿ ಏನು ಬೇಕು ಅಂತಂದರೆ ನೋಡಿ, ಶುದ್ಧವಾದ ಹಸುವಿನ ತುಪ್ಪ. ನಾವಿದು ಮನೆಯಲ್ಲೇ ಮಾಡ್ಕೊಂಡಿರೋದು, ಕೆನೆ ತೆಗೆದು. ಸೊ ಇದು ಇಲ್ಲ ಅಂತಂದರೆ ನಂದಿನಿ ಬೆಣ್ಣೆ ತಗೊಂಡು ಆ ಥರನೂ ತುಪ್ಪ ಮಾಡ್ಕೋಬೋದು. ನೋಡಿ, ಇದು ಈ ಈ ತುಪ್ಪನೇ ಮೇಯ್ನು ಬೇಕೇ ಬೇಕು. ಕೆಲವರಿಗೆಲ್ಲ ತುಪ್ಪ ಆಗಲ್ಲ, ಸ್ಮೆಲ್ ಆಗಲ್ಲ ಅಂತಂದರೂ ಒಂದು ಸ್ವಲ್ಪನಾದರೂ ತುಪ್ಪ ಹಾಕೋಬೇಕು. ಇದಕ್ಕೆ ನಾನು ಒಂದು ಚಮಚ ತುಪ್ಪ ಹಾಕೋತೀನಿ. ಒಂದು ಚಮಚ ತುಪ್ಪ ಹಾಕ್ಕೊಳ್ಳೇಬೇಕು ಇಷ್ಟಕ್ಕೆ ನೋಡಿ. ಈ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಗುರು ಬೆಚ್ಚ ಇದ್ದಾಗೇ ಕುಡಿಬೇಕು, ಪೂರ್ತಿ ತಣ್ಣಗೆ ಮಾಡಬಾರ್ದು. ಆಮೇಲೆ ನಾವು ಇದನ್ನು ಕುಡಿಯೋದಕ್ಕೆ ಹತ್ತು ನಿಮಿಷ ಮೊದಲು ಏನು ತಿಂದಿರಬಾರ್ದು, ಅಥವಾ ಕುಡ್ದಾದ್ಮೇಲೂ ಅಷ್ಟೇ ಒಂದು ಹತ್ತು ನಿಮಿಷ ಏನು ಕುಡಿಬಾರ್ದು, ತಿನ್ನಬಾರ್ದು. ಹಾಂ, ಮತ್ತು ಕುಡಿದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ತುಂಬ ಉತ್ತಮ. ಬ್ಲೀಡಿಂಗ್ ಅಂತೂ ನಿಮಗೆ ತುಂಬ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಕುಡಿದು ನೋಡಿ ಬೇಕಾದರೆ ಸ್ವಲ್ಪ ಹೊತ್ತಿಗೆ ನಮಗೆ ಕ ನಿಧಾನಕ್ಕೆ ಕಂಟ್ರೋಲ್ ಬರುತ್ತೆ. ಮತ್ತು ಹೊಟ್ಟೆ ನೋವಂತೂ ಇದನ್ನೊಂದು ಎರಡು ಮೂರು ಸಲ ನೀವು ಪೀರಿಯಡ್ ಟೈಮಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಕುಡಿತಾ ಬರ್ತಾ ಇದ್ದರೆ ಖಂಡಿತ ಕಡಿಮೆ ಆಗ್ತದೆ. ಅದು ಬೇರೆ ರೀಸನಿಗೆ ಏನಾದರೂ ಇದ್ದರೆ ನೀವು ಅದನ್ನು ಡಾಕ್ಟ್ರ್ ಹತ್ರ ಚೆಕ್ ಮಾಡ್ಕೋಬೋದು. ಈಗ ಇದು ಉಳಿದಿರುವಂತಹ ಮೆಂತ್ಯ ಇದೆ ನೋಡಿ, ಇದಕ್ಕೆ ನಾವು ಮತ್ತೆ ಪುನಃ ನೀರು ಹಾಕಿ ಇನ್ನೊಂದು ಸಲ ಬೇಕಾದರೆ ಕುದಿಸಿ ಕುಡಿಬೋದು. ಇದರಲ್ಲಿ ಇನ್ನೂ ರಸ ಇರ್ತದೆ. ಇದು ನೋಡಿ, ಈ ಮೆಂತ್ಯೆಯಿಂದ ನಮಗೊಂದು ಕಷಾಯ. ಸ್ವಲ್ಪ ಕಹಿ ಇರ್ತದೆ, ಆದರೆ ನಮಗೆ ಆ ಹೊಟ್ಟೆ ನೋವಿದ್ದ ಟೈಮಲ್ಲಿ ಏನು ಕೊಟ್ಟರೂ ಅದು ಕಹಿ ಎಂದು ಅನಿಸೋದಿಲ್ಲ, ಎಂಥದ್ದು ಅನಿಸೋದಿಲ್ಲ. ತುಂಬ ಹೊಟ್ಟೆ ನೋವಿದ್ದಾಗೆಲ್ಲ ಏನಾದರೂ ಸರಿ ಕುಡಿದ್ರೆ ವ ಕಡಿಮೆ ಆಗಬೇಕು ಅನ್ನೋ ಮೆ ಮನಸ್ಥಿತಿ ಇರ್ತದೆ ನಮಗೆ. ನೀವು ಇದನ್ನು ಎರಡು ಭಾಗ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಇಷ್ಟನ್ನು ಕುಡಿಬೋದು, ಏನು ತೊಂದರೆ ಇಲ್ಲ. ಅದೇ ಒಂದು ಸಲ ಮೆಂತ್ಯ ಕಷಾಯ ಮಾಡುವಾಗ ಮೂರು ಚಮಚ ಇದ್ದರೆ ಒಳ್ಳೆಯದು ಒಂದು ಸಲದ ಕಷಾಯಕ್ಕೆ. ಹಾಗಾಗಿ ನಾನು ಮೂರು ಚಮಚ ಹಾಕಿ ಕಷಾಯ ಮಾಡಿರೋದು. ಇದಕ್ಕೆ ಬೆಲ್ಲ, ಸಕ್ಕರೆ, ಹಾಲು ಏನೂ ಸೇರಿಸುವ ಹಾಗಿಲ್ಲ. ನಿಮಗೆ ಕಹಿ ಅನಿಸ್ತದೆ ಅಂತಂದರೆ ಇದು ಕುಡಿದ ನಂತರ ಬೇಕಾದರೆ ಒಂದು ಚೂರು ಒಂದು ತುಂಡು ಬೆಲ್ಲ ಬಾಯಿಗೆ ಹಾಕ್ಕೋಬೋದು ಮಾತ್ರ. ಕಷಾಯಕ್ಕೆ ಬೆಲ್ಲ ಸೇರಿಸುವ ಹಾಗಿಲ್ಲ, ಹಾಲು ಸೇರಿಸುವ ಹಾಗಿಲ್ಲ. ಕೇವಲ ಒಂದೇ ಒಂದು ಔಷಧೀಯವಾಗಿ ತುಪ್ಪವನ್ನು ಮಾತ್ರ ಉಪಯೋಗಿಸ್ಬೇಕು, ಅದು ಶುದ್ಧವಾದ ತುಪ್ಪ.
ಇವತ್ತು ನಾನು ಮಾಡಿರುವಂತಹ ಈ ಕಷಾಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವು ಏನಾದರೂ ಇದನ್ನು ಮಾಡಿ ನಿಮಗೆ ಉಪಯೋಗ ಆಯಿತು ಅಂತಂದರೆ ಅದು ಒಂದು ನನಗೆ ಖುಷಿ ಕೊಡುವಂಥ ವಿಚಾರ. ಇನ್ನೂ ಹೆಚ್ಚಿನ ನನಗೆ ಗೊತ್ತಿರುವಂತಹ ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸುವ ಪ್ರಯತ್ನ ಮಾಡ್ತೇನೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ. ಕಹಿ ಏನು ಅನಿಸೋದಿಲ್ಲ, ಅದು ಔಷಧಿಯಾಗಿ ತಗೊಂಡಾಗ ನಮಗೆ ಅದು ಚೆನ್ನಾಗಿರ್ತದೆ. ಇದು ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದಾಗ್ತದೆ, ಮತ್ತು ಬೆನ್ನು ನೋವಿದ್ದಾಗ ತುಂಬ ಒಳ್ಳೆಯದಾಗ್ತದೆ. ಇದು ನಮಗೆ ಸೊಂಟ ನೋವು, ಬೆನ್ನು ನೋವು ಎಲ್ಲ ಇರ್ತದೆ ನೋಡಿ. ಕೆಲವರಿಗೆಲ್ಲ ಇದು ಆಪ್ರೇಷನ್ ಮಾಡಿದ ನಂತರ ಎಲ್ಲ ಬೆನ್ನು ನೋವೆಲ್ಲ ಬರ್ತದೆ ನೋಡಿ, ಸೊಂಟ ನೋವು ಬೆನ್ನು ನೋವೆಲ್ಲ. ಅದಕ್ಕೆ ಇದು ತುಂಬ ಒಳ್ಳೆಯದಾಗ್ತದೆ. ಕಾಲು ಎಳೀತಾ ಇರ್ತದೆ, ಸೊಂಟ ನೋವೆಲ್ಲ ಇರ್ತದೆ ನೋಡಿ, ಅಂಥದಕ್ಕೆ ಈ ಥರ ಕಷಾಯನ ಮಾಡಿಕೊಂಡು ನೀವು ಕುಡಿತಾ ಬನ್ನಿ, ಖಂಡಿತ ಅದು ಪರಿಣಾಮಕಾರಿಯಾಗಿ ನಮಗೆ ಕಡಿಮೆ ಆಗ್ತದೆ. ಅಂದರೆ ಸ್ವಲ್ಪ ಸ್ವಲ್ಪನೇ ನಮಗೆ ನೋವು ಕಡಿಮೆ ಆಗ್ತದೆ. ಸೊ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು. Thank you.